ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಲೋಕೇಶ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದರೆ, ಹೋಮ ಹವನ ಏನು ನಾವು ಮಾಡ್ತೇವೆ, ಆ ಸ್ಥಳದ ಪರಿವರ್ತನೆಯನ್ನು ಮಾಡ್ಬೋದಾ? ಅಂದರೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನಾವು ಶಿಫ್ಟ್ ಮಾಡ್ಬೋದಾ? ಹೋಮ ಮಾಡ್ತಕ್ಕಂತಹ ಸ್ಥಳ ಬದಲಾವಣೆ ಮಾಡ್ಬೋದಾ? ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಷಯಕ್ಕೆ ಅನುಸಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಗಮನಿಸಿ, ಹೋಮ ಹವನವನ್ನು ಮಾಡ್ತಕ್ಕಂಥ ಸ್ಥಳಗಳು ಪುಣ್ಯ ಸ್ಥಳಗಳು. ಈ ಒಂದು ಪುಣ್ಯ ಸ್ಥಳಗಳ ಬದಲಾವಣೆಯನ್ನು ಯಾವಾಗ ಯಾವ ಸಂದರ್ಭದಲ್ಲಿ ಮಾಡ್ಬೋದು? ದೇವಾಲಯಗಳಾದಂತಹ ಪಕ್ಷದಲ್ಲಿ ನಿಖರವಾಗಿ ವಾಸ್ತು ಸ್ಥಿತಿಯನ್ನು ಅನುಸರಿಸಿ ಅಗ್ನಿದೇವನಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂತಹ ಆಗ್ನೇಯ ದಿಕ್ಕು, ಆ ದಿಕ್ಕಿನಲ್ಲಿ ಹೆಚ್ಚಿನ ಮಹತ್ವ ಉಳ್ಳಂತಹ ಸ್ಥಿತಿಯಲ್ಲಿರುತ್ತೆ. ಆಗ್ನೇಯ ದಿಕ್ಕಿನಲ್ಲಿ ಈ ಹೋಮ ಮಾಡ್ತಕ್ಕಂತಹ ಹೋಮಕುಂಡವನ್ನು ನಿರ್ಮಾಣ ಮಾಡಲಾಗುತ್ತೆ. ಹಾಗೆಯೇ ದೈವಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಪೂರ್ವದಲ್ಲಿ ಈ ಹೋಮಕುಂಡಗಳನ್ನು ನಿರ್ಮಾಣ ಮಾಡಲಾಗುತ್ತೆ. ಹಾಗೆಯೇ ಎಲ್ಲ ಒಂದು ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ, ನಮ್ಮ ಭೂಮಂಡಲಕ್ಕೆ ಅಲ್ಲದೆ ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಈ ಹೋಮಕುಂಡಗಳನ್ನು ನಿರ್ಮಾಣ ಮಾಡಲಾಗತ್ತೆ. ಇದು ಲೋಕಕ್ಕೆ ಸಂಬಂಧಪಟ್ಟಂತೆ, ದೊಡ್ಡ ದೊಡ್ಡ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಅದು ವಿಶೇಷವಾಗಿ ದೇವಾಲಯದಲ್ಲಿ ನಿರ್ಮಾಣವನ್ನು ಮಾಡ್ತಕ್ಕಂತಹ ಹೋಮಕುಂಡಗಳ ಸ್ಥಾನ ಆಯಿತು. ಈಗ ಮನೆಗೆ ಸಂಬಂಧಪಟ್ಟಂತೆ ಗಮನಿಸೋಣ. ಗಮನಿಸಿ, ಈ ಒಂದು ಕಲಿಯುಗದಲ್ಲಿ ಹುಟ್ಟಿದಂಥ ಜನರನ್ನು ತಾವು ಗಮನಿಸುವುದಾದರೆ 100ರಲ್ಲಿ 15ರಿಂದ 20% ಜನ ಮಾತ್ರ ಹುಟ್ಟಿದ ಜಾಗ ಸ್ಥಳದಲ್ಲಿ ಎಲ್ಲಿದ್ದಾರೆ ಅಲ್ಲಿಯೇ ಬಿಟ್ಟು ಅಲ್ಲಿಯೇ ಹುಟ್ಟಿ ಅಲ್ಲಿಯೇ ಸಾಯ್ತಕ್ಕಂತಹ ಒಂದು ಯೋಗವನ್ನು ತಂದಿರ್ತಾರೆ. ಅದಕ್ಕೆ ಹೊರತುಪಡಿಸಿ 80% ಜನ ನಮ್ಮ ಲೋಕದಾದ್ಯಂತ, ನಮ್ಮ ಭೂಮಿಯಾದ್ಯಂತ ಇರ್ತಕ್ಕಂತಹ 80% ಜನ ಒಂದು ಜಾಗದಲ್ಲಿ ಹುಟ್ಟಿ ಮತ್ತೊಂದು ಜಾಗದಲ್ಲಿ ತನ್ನ ಕರ್ಮ ಫಲವನ್ನು ಕಳೆಯಲು ಸ್ಥಳಾಂತರದ ಯೋಗವನ್ನು ಹೊಂದಿದ್ದಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯರು 80% ಜನದಲ್ಲಿ ಕನಿಷ್ಠ ಒಂದು 50% ಜನವನ್ನು ನಾವು ತಗೊಂಡ್ರೂ ಕೂಡ ಅವರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪರ್ಯಟನೆಯನ್ನು ಮಾಡ್ತಕ್ಕಂತಹ ಸ್ಥಳಾಂತರವನ್ನು ಹೊಂದತಕ್ಕಂಥ ಸಂದರ್ಭ ಇರುತ್ತೆ. ಈ ರೀತಿಯಾಗಿ ಜೀವನ ಪರ್ಯಂತ ಹೋದ ಜಾಗಗಳೆಲ್ಲವೂ ಎಲ್ಲ ಕಡೆ ಕೂಡ ತನಗೆ ಬೇಕಾದಂಥ ಸ್ವಂತ ಮನೆ ನಿರ್ಮಾಣ ಮಾಡಿಕೊಂಡು ಬದುಕಲು ಸಾಧ್ಯ ಆಗೋದಿಲ್ಲ. ಆ ರೀತಿಯಾದಂಥ ಆರ್ಥಿಕ ಅನುಕೂಲ ಇರ್ತಕ್ಕಂಥ ಸ್ಥಿತಿ ಜನಗಳಿಗೆ ಲಭ್ಯ ಆಗೋದಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಜನರು ಹೋದಂಥ ಸ್ಥಳಗಳು ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸರ್ಕಾರದಿಂದ ಕೊಡಲ್ಪಟ್ಟಿರ್ತಕ್ಕಂತಹ ಆ ಒಂದು ನಿವೇಶನಗಳು ಅಂದರೆ ಮನೆಗಳಾಗಿರ್ಬೋದು, ನಿವೇಶನಗಳಿಗಿಂತ ಮನೆಗಳಾಗಿರ್ಬೋದು, ಹಾಗೆ ಒಂದು ಪ್ರೈವೇಟ್ ಕಾರ್ಯಗಳಂತಹ ಕೂಡ ಸರ್ಕಾರಿ ಅರೆ ಸರ್ಕಾರಿ ಕೆಲಸ ಕಾರ್ಯಗಳಿಗೆ ಹೋಗ್ತಕ್ಕಂಥವ್ರಾಗಿರ್ಬೋದು, ಹಾಗೆ ಯಾರಾದರೂ ಒಂದು ವೃತ್ತಿ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಮಾಡ್ತಕ್ಕಂಥ ವಿಧಾನಕ್ಕೆ, ಕಲೆ ಚಟುವಟಿಕೆ ಇತ್ಯಾದಿ ಯಾವುದೋ ಒಂದು ಕಾರಣಕ್ಕೆ ಸ್ಥಳದಿಂದ ಸ್ಥಳಕ್ಕೆ ಹೋಗ್ತಾರೆ ಅಂದರೆ ಎಲ್ಲ ಕಡೆ ಕೂಡ ರೆಂಟು ಅಥವಾ ಲೀಸ್ಗೆ ಮನೆಗಳನ್ನು ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗೆ ಸರ್ಕಾರದಿಂದ ಕೊಡ್ತಕ್ಕಂತಹ ಏನು ವಾಸಗೃಹಗಳಿರ್ತಾವೆ, ಆ ಗೃಹಗಳಲ್ಲಿ ವಾಸಿಸ್ತಕ್ಕಂಥದ್ದಿರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಕಾರಣಗಳಿಂದ ಇರ್ಬೋದು, ವಿದ್ಯಾಭ್ಯಾಸಕ್ಕೋಸ್ಕರ ಹೋಗಿರ್ತಕ್ಕಂಥದ್ದಿರ್ಬೋದು, ಅನ್ಯ ಕಾರಣಗಳಿಗೆ ಸ್ಥಳಾಂತರ ಆಗಿರ್ತಕ್ಕಂಥದ್ದಿರ್ಬೋದು. ಯಾವುದೇ ರೂಪದಲ್ಲಿ ಈಗ ಹುಡುಗ ಹುಡುಗಿ ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸ್ಥಳದಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದಾಗಿಯೇ ಆಗುತ್ತೆ. ಈ ಕಾರಣದಿಂದ ಅವರು ದೈವಿಕ ಆಚರಣೆಗಳನ್ನು ಮಾಡ್ತಾ ಇದ್ರೆ ಒಂದು ವರ್ಷ 2 ವರ್ಷ ಮಾಡಿ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ನಿರಂತರ ಕಾರ್ಯವನ್ನು ಮಾಡ್ತಕ್ಕಂಥ ಆಚರಣೆಗಳಿರ್ತಾವೆ. ಹಾಗೆ ದೈವಿಕ ಆಚರಣೆಗಳನ್ನು ಮುಂದುವರಿಸ್ತಕ್ಕಂಥದ್ದಿರುತ್ತೆ ಜೀವಕ್ಕೆ. ಹಾಗಿದ್ದ ಮೇಲೆ ಒಂದೇ ಸ್ಥಳದಲ್ಲಿ ನಾವು ಹೋಮವನ್ನು ಮಾಡ್ತೇವೆ, ಹವನವನ್ನು ಮಾಡ್ತೇವೆ ಅಂದರೆ ಎಲ್ಲಿ ಸಾಧ್ಯ ಆಗುತ್ತೆ? ಕಾಲಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ, ಜೀವನಕ್ಕೆ ತಕ್ಕಂತೆ ಯಾವ ಸ್ಥಳಕ್ಕೆ ನೀವು ಪರಿವರ್ತಿತವಾಗ್ತೀರೋ ಆ ಸ್ಥಳದಲ್ಲಿ ಶುದ್ಧ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಈ ಭೂಮಿಯೇ ಯಜ್ಞ ಭೂಮಿ, ಗಮನಿಸಿ. ನಮ್ಮ ಜೀವಗಳೆಲ್ಲ ಏನಿದೆ ಇವುಗಳೇ ಆಹುತಿ. ಯಾಕೆ ಆಹುತಿ? ಆತ್ಮಸ್ವರೂಪದಲ್ಲಿ ಪ್ರಕಾಶಿತವಾಗಲು. ಜೀವಗಳಲ್ಲೇನಿದೆ ಕುಕರ್ಮಗಳಿದ್ದಾವೆ, ಅದನ್ನು ನಾವು ಧ್ವಂಸ ಮಾಡಬೇಕು. ಜೀವದಲ್ಲಿ ಅಡಕವಾಗಿರ್ತಕ್ಕಂತಹ ದುಷ್ಟಕರ್ಮಗಳೇನಿದೆ ಆ ಕರ್ಮಗಳ ಫಲಗಳನ್ನು ಏನು ಸಂಗ್ರಹ ಮಾಡಿಕೊಂಡು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಸಾಕಷ್ಟು ಬಾಧೆಗಳನ್ನು, ಸಾಕಷ್ಟು ಹಾನಿಯನ್ನು ಏನು ಜೀವ ಅನುಭವಿಸ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಹಾಕಿ ಸುಟ್ಟಾಕಬೇಕು, ಹೋಮಕ್ಕೆ ಹಾಕಬೇಕು. ನಂತರದಲ್ಲಿ ಯಾವುದು ಪ್ರಕಟ ಆಗುತ್ತೆ? ಆತ್ಮಸ್ವರೂಪ ಪ್ರಕಾಶಮಾನತೆ ಪ್ರಕಟ ಆಗತ್ತೆ. ಹಾಗಾಗಿ ಭೂಮಿಯೇ ಒಂದು ಯಜ್ಞಶಾಲೆ. ಈ ಒಂದು ಭೂಮಿ ಯಜ್ಞಶಾಲೆ. ಹಾಗಿದ್ಮೇಲೆ ಈ ಯಜ್ಞಶಾಲೆಯಲ್ಲಿ ನಮ್ಮ ಕುಕರ್ಮಗಳನ್ನು ಕಳೆದುಕೊಳ್ತಕ್ಕಂಥದ್ದು ಯಾವುದೋ ಮನುಷ್ಯವರ್ಗ ಏನಿದೆ ಕುಕರ್ಮಗಳನ್ನು ಕಳೆದುಕೊಂಡು ಶುದ್ಧವಾಗ್ತಕ್ಕಂಥ ಪವಿತ್ರ ಭೂಮಿ ಇದು, ಪವಿತ್ರ ಕ್ಷೇತ್ರ, ಪ್ರವಾಸ ಕ್ಷೇತ್ರ, ಪವಿತ್ರ ಕ್ಷೇತ್ರ, ಹಾಗೆ ಪುಣ್ಯಭೂಮಿ. ಇದು ಯಜ್ಞಸ್ಥಳ, ಯಜ್ಞಶಾಲೆ. ಹಾಗಾಗಿ ಯಾರು ಇಲ್ಲಿ ಪಾಠವನ್ನು ಕಲೀತಾರೆ, ಯಾರು ಇಲ್ಲಿ ತನ್ನನ್ನು ತಾನು ಒಂದು ರೀತಿಯಾಗಿ ಚಿನ್ನದಂತೆ ಶುದ್ಧೀಕರಣಕ್ಕೆ, ಚಿನ್ನ ಶುದ್ಧೀಕರಣಕ್ಕೆ ಏನಾಗುತ್ತೆ, ಬೇಯುತ್ತೆ.
ಅದರ ಶುದ್ಧೀಕರಣಕ್ಕೆ ಎಷ್ಟರ ತಾಪಮಾನದಲ್ಲಿ ಅದನ್ನು ಕುದಿಸಲಾಗುತ್ತೆ, ಬೇಯಲಾಗುತ್ತೆ. ಅದೇ ರೀತಿಯಾಗಿ ಮನುಷ್ಯನ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನೂ ಕೂಡ ನೋಡಿ, ನೀನು ಹೇಗಿದ್ದೆ, ಈಗ ಹೇಗಾದೆ, ಹೇಗಿದ್ದೀಯಾ, ಯಾಕೆ ಈ ಥರ ಇದ್ದೀಯಾ ಎಂಬತಕ್ಕಂಥ ಕಷ್ಟಗಳಲ್ಲಿ ಬೇಯ್ತಾ ಇದ್ದಾವೆ ಜೀವಗಳು. ತನ್ನನ್ನು ತಾನು ಹಾನಿಕಾರಕ ಸ್ಥಿತಿಗೆ ತಗೊಂಡೋಗಿ ತನ್ನನ್ನು ತಾನು ಶುದ್ಧೀಕರಣವನ್ನು ಮಾಡಿಕೊಳ್ಳಲು ಬೈತಾ ಇದ್ದಾವೆ. ನಾವು ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಬಿಡೋದಿಲ್ಲ ಕರ್ಮ. ಆ ಮನುಷ್ಯನ ಕೈಯಲ್ಲಿ ಏನಾರು ಇದೆಯಾ? ಆ ಮನುಷ್ಯನಿಗೆ ಹಾನಿಯೇ ಆಗ್ತಾವೆ, ಸಮಸ್ಯೆಗಳೇ ಬರ್ತಾವೆ ಅಲ್ವಾ? ಅದನ್ನು ನಿರ್ಮಾಣ ಮಾಡೋರು ಯಾರು? ಇದು ಯಜ್ಞಶಾಲೆ ಭೂಮಿ. ಭೂಮಿ ಯಜ್ಞಶಾಲೆ ಪ್ರತಿಯೊಬ್ಬರನ್ನು ಕೂಡ ಅವರ ಕರ್ಮಾನುಸಾರವಾಗಿ ಬೇಯಿಸುತ್ತದೆ, ಕನುಗಿಸುತ್ತದೆ, ಚಿನ್ನ ಶುದ್ಧವಾಗುವಂತೆ ಶುದ್ಧಗೊಳಿಸುತ್ತದೆ. ಕಷ್ಟ ಕಾರ್ಪಣ್ಯಗಳಲ್ಲಿ ಜೀವ ವಿಚಲಿತವಾಗಿ ಒದ್ದಾಡಿ ಹಾನಿಗೆ ಒಳಗಾಗಿ ಆ ತಾಪಮಾನದಲ್ಲಿ ಬೆಂದು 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 ಇನ್ನು ಈ ಸಹವಾಸವೇ ಬೇಡ ನನಗೆ ಎಂದು ಶುದ್ಧವಾಗುತ್ತೆ. ಇದು ಯಜ್ಞಶಾಲೆ. ಹಾಗಾಗಿ ನಿಮ್ಮ ಮನೆಗಳಲ್ಲೂ ಕೂಡ ಅಷ್ಟೇ, ಯಾವುದು ನಿಮ್ಮ ಸ್ವಂತ ಮನೆ ನೀವು ಹುಟ್ಟಿದ ಜಾಗದಲ್ಲೇ ಇರ್ಬೋದು, ಅಥವಾ 5, 6, 10 ವರ್ಷ, 20 ವರ್ಷ ಇರ್ಬೋದು. ವೃತ್ತಿ ಸಿಕ್ಕಿದ್ರೆ ನೀವು ಇನ್ನೊಂದು ಕಡೆ ಹೋಗ್ಬೇಕು. ಗಂಡು ಮಕ್ಕಳಾದರೂ ಹೆಣ್ಮಕ್ಳಾದ್ರೂ ಮದುವೆ ಆದರೆ ಮನೆ ಬಿಟ್ಟು ಗಂಡನ ಮನೆಗೆ ಹೋಗಲೇಬೇಕು ಅಲ್ವಾ? ಗಂಡು ಮಕ್ಳು ಹೆಣ್ಮಕ್ಳು ಪರ್ಯಟನೆಯನ್ನು ಮಾಡಲೇಬೇಕಾಗತ್ತೆ, ಇದ್ದ ಜಾಗದಲ್ಲಿ ಇರ್ಲಿಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಮನೆಗಳಲ್ಲಿ ಏನು ಹೋಮ ಹವನವನ್ನು ನೀವು ಮಾಡ್ತೀರಾ, ಆ ಸ್ಥಳಗಳನ್ನು ಬದಲಾಯಿಸಬಹುದೇ ಅಂದರೆ ಅವಶ್ಯವಾಗಿ ಬದಲಾಯಿಸಬಹುದು. ಶುದ್ಧೀಕರಣದ ಕಾರಣಕ್ಕೋಸ್ಕರ ಎಲ್ಲಿ ಶುದ್ಧವಾಗಿರುತ್ತೆ ಆ ವಾತಾವರಣಕ್ಕೆ ನೀವು ಹೋಮ ಹವನಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಈಗ ಮೊದಲು ನಿಮಗೆ ದಿಕ್ಕು ಗೊತ್ತಿರೋದಿಲ್ಲ, ಮನೆಯಲ್ಲಿ ಹೇಗೂ ಕಟ್ಟಿರ್ತಾರೆ. ಆ ಮನೆಯಲ್ಲಿ ಇರ್ತಕ್ಕಂಥ ಪೂಜಾಗೃಹದ ದಿಕ್ಕುಗಳಾಗಿರ್ಬೋದು, ಹೋಮ ಹವನವನ್ನು ಮಾಡ್ತಕ್ಕಂಥ ದಿಕ್ಕುಗಳಾಗಿರ್ಬೋದು, ಅದ್ರ ಬಗ್ಗೆ ನಿಮಗೆ ಜ್ಞಾನ ಇರಲಿಲ್ಲ. ನೀವು ದೈವಿಕ ಆಚರಣೆಯನ್ನು ಮಾಡ್ತಾ ಇದ್ರಿ. ನಂತರದಲ್ಲಿ ಜ್ಞಾನ ಆಯಿತು, ಈ ಒಂದು ದಿಕ್ಕಲ್ಲಿ ಎಲ್ಲ ದಿಕ್ಕಲ್ಲೂ ಕೂಡ ಭೂಮಿ ಯಜ್ಞಶಾಲೆ ಅಂದಮೇಲೆ ಎಲ್ಲ ದಿಕ್ಕಲ್ಲೂ ಅನುಕೂಲ ಇದೆ. ಆದರೆ ವಿಶೇಷವಾಗಿ ಮನೆಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ದೇವತೆಗಳು ಸುತ್ತಲೂ ದೈವಶಕ್ತಿಗಳಿದ್ದಾರೆ, ಸಮಸ್ತದಲ್ಲೂ ಕೂಡ ದೈವಶಕ್ತಿಗಳಿದ್ದಾರೆ. ಹಾಗಾಗಿ ಯಾವ ದೇವತೆಗಳಿಗೆ ಯಾವ ದೈವಶಕ್ತಿಗಳಿಗೆ ಅಭಿಮುಖವಾಗಿ ನೀವು ಕೂರ್ತೀರೋ, ನಿಮ್ಮ ಯಾವ ಕಾರ್ಯಗಳಾಗಬೇಕು, ಜ್ಞಾನ ಹೆಚ್ಚಾಗಬೇಕಾ, ಶಕ್ತಿ ಹೆಚ್ಚಾಗಬೇಕಾ, ಇಷ್ಟಾರ್ಥಗಳು ನೆರವೇರಬೇಕಾ, ಅಥವಾ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗಬೇಕಾ, ಅಥವಾ ಕಷ್ಟ ಕಾರ್ಪಣ್ಯ ಬಾಧೆಗಳು ಏನಿದೆ ಅಂಥದ್ರೆಲ್ಲದರಿಂದನೂ ಕರ್ಮಫಲದಿಂದ ನೀವು ಮುಕ್ತವಾಗಬೇಕಾ, ಈ ಎಲ್ಲ ಉದ್ದೇಶಗಳಿಗನುಸಾರವಾಗಿ ಯಾವ ದೈವಶಕ್ತಿಯನ್ನು ಕುರಿತು, ಯಾವ ದೈವಿಕ ಅನುಗ್ರಹದ ಪ್ರಾಪ್ತಿಗೋಸ್ಕರ ನೀವು ಯಾರಿಗೆ ಅಭಿಮುಖವಾಗಿ ಕುಳಿತು ಪೂಜೆಯನ್ನು ಮಾಡ್ತೀರಾ, ಹೋಮವನ್ನು ಮಾಡ್ತೀರಾ, ಹವನವನ್ನು ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿ ಯಾವ ದಿಕ್ಕುಗಳು ನಿಮ್ಮ ಮನೆಯಲ್ಲಿ ಪ್ರಶಸ್ತವಾಗಿರ್ತವೆ ಆ ದಿಕ್ಕುಗಳನ್ನು, ಸ್ಥಳವನ್ನು ಬದಲಾಯಿಸಬಹುದು. ಜೊತೆಗೆ ಇನ್ನೊಂದು ಅಂಶವನ್ನು ಗಮನಿಸಿ.
ಮನೆಯಲ್ಲಿ ಮದುವೆಗಳು ಆಗ್ತಕ್ಕಂಥದ್ದು, ಮಕ್ಕಳು ಆಗ್ತಕ್ಕಂಥದ್ದು, ಹಾಗೆಯೇ ಹುಟ್ಟಿದ ಮನುಷ್ಯ ಸಾಯ್ತಕ್ಕಂಥದ್ದು ಕೂಡ ಇದು ಪ್ರಕೃತಿಯ ನಿಯಮ. ಹೀಗಿದ್ದಂಥ ಸಂದರ್ಭದಲ್ಲಿ ಮಕ್ಕಳು ಹುಟ್ಟಿದಂಥ ಸಂದರ್ಭದಲ್ಲೂ ಕೂಡ ಆ ಸಮಯದಲ್ಲಿ ಶುದ್ಧೀಕರಣವನ್ನು ಮಾಡ್ಕೋಬೇಕು ಅಲ್ವಾ? ಈಗ ಮಕ್ಕಳು ಹುಟ್ಟತಕ್ಕಂಥದ್ದು ಶುಭಕರವೇ, ಆದರೆ ಆ ಸಮಯ ಅಶುದ್ಧದಿಂದ ಕೂಡಿರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಆ ಅಶುದ್ಧತೆಯನ್ನು ಕ್ಲೀನ್ ಮಾಡ್ಕೋಬೇಕಲ್ವಾ? ಆ ಸಂದರ್ಭದಲ್ಲಿ ಅದೇ ಜಾಗದಲ್ಲಿ ಮನೆ ಚಿಕ್ಕದಿದ್ರೆ ಅಲ್ಲೇ ಎಲ್ಲಿ ಹೋಮ ಹವನ ಮಾಡಲಿಕ್ಕಾಗತ್ತೆ? ಆ ಸಂದರ್ಭದಲ್ಲಿ ಸ್ಥಳ ಬದಲಾವಣೆ ಆಗುತ್ತೆ. ಈಗ ಮಗು ಹುಟ್ಟಿದ ಮೇಲೆ ತಾಯಿ ಮಗುವಿಗೆ ಒಂದು ಕೋಣೆ ಕೊಡಬೇಕಾಗತ್ತೆ. ಅದಕ್ಕೆ ಮುಂಚೆ ಆ ಥರ ಏನು ಇರಲಿಲ್ಲ, ವಾತಾವರಣ ಇರಲಿಲ್ಲ. ಈಗ ಒಂದು ಮಗು ಹುಟ್ಟಿದೆ ಅಂದರೆ ಅದೊಂದು ಶುಭಕರ ಅಲ್ವಾ? ಆದರೆ ಆ ಸಂದರ್ಭ ಏನಿದೆ ಅದನ್ನು ಒಂದು ರೀತಿಯಾಗಿ ಸೂತಕ ಅಂತ ನಾವು ಕರೀತೇವೆ. ಆ ಸೂತಕ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ನೀವು ಆ ಟೈಮಲ್ಲೇ ಅನ್ಯ ಆಚರಣೆಗಳನ್ನು ಕೂಡ ನೀವು ಮಾಡಬೇಕಾಗತ್ತೆ. ಅಂದರೆ ಸ್ಥಳ ಪರಿವರ್ತನೆ ಬದಲಾವಣೆ ಮಾಡ್ಕೋಬೋದು. ಅದ್ರ ಗಮನಿಸಿ ಹೋಮ ಹವನಾದಿಗಳನ್ನು ಮಾಡಿಕೊಳ್ಳೋದು ಈ ಸೂತಕಗಳನ್ನು ಕಳೆದುಕೊಂಡ ನಂತರವೇ. ಮಕ್ಕಳು ಹುಟ್ಟತಕ್ಕಂಥದ್ದು ಕೂಡ ಸೂತಕ ಇರುತ್ತೆ, ಹಾಗೆ ಜನ ಸಾಯ್ತಕ್ಕಂಥದ್ದು, ಮನುಷ್ಯರು ಸಾಯ್ತಕ್ಕಂಥದ್ದು ಕೂಡ ಸೂತಕ ಇರುತ್ತೆ. ಆ ಕಾರಣದಿಂದ ಆ ಎರಡೂ ಸಂದರ್ಭಗಳನ್ನು ಕೂಡ ಶುದ್ಧೀಕರಣ ಮಾಡ್ಕೋಬೇಕು ಅಲ್ವಾ? ಈ ರೀತಿ ಆದಾಗ ಚಿಕ್ಕದು ಮನೆ ಇದ್ದಾಗ ಏನು ಮಾಡ್ತೀರಾ, ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಆದರೆ ನೆನಪಿಡಿ, ಯಾವ ಜಾಗದಲ್ಲಿ ಅಶುದ್ಧತೆ ಇಲ್ಲ, 1 2 ಟಾಯ್ಲೆಟ್ ಮಾಡಿಲ್ಲ, ಆ ಶೌಚಾಲಯಕ್ಕೆ ಅದನ್ನು ಬಳಸಿಲ್ಲ ಅಥವಾ ಶೌಚಾಲಯಕ್ಕೆ ಅಭಿಮುಖವಾಗಿದೆ ಆ ಜಾಗ, ಆ ಜಾಗಗಳಲ್ಲಿ ಮಾಡಬಾರ್ದು. ಬದಲಿಗೆ ಸೂರ್ಯೋದಯಕ್ಕೆ ಸಂಬಂಧಪಟ್ಟಂತೆ ಪೂರ್ವ, ಈಶಾನ್ಯ, ಆಗ್ನೇಯ ದಿಕ್ಕಿಗೆ ಸಂಬಂಧಪಟ್ಟಂತೆ ನೀವು ಮಾಡ್ಬೋದು. ಹಾಗೆ ಉತ್ತರಕ್ಕೂ ಸಂಬಂಧಪಟ್ಟಂತೆ ತಾವು ಈ ಒಂದು ಹೋಮ ಹವನಗಳನ್ನು ಮನೆಗಳಲ್ಲಿ ಮಾಡ್ಬೋದು. ಜಾಗ ಶುಚಿತ್ವದಿಂದ ಕೂಡಿರಲಿ, ಅಥವಾ ಊಟ ತಿಂಡಿಯನ್ನು ತಿಂತಕ್ಕಂಥ ಎಂಜಲು ಅಂತ ನಾವೇನು ಕರಿತೇವೆ, ಪ್ರತಿದಿನ ಅಲ್ಲಿ ನೀವು ಆ ರೀತಿಯಾಗಿ ಆಹಾರ ಸೇವನೆಯನ್ನು ಮಾಡಿಕೊಂಡು ಎಂಜಲು ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ.
ಎಂಬುದನ್ನು ಗಮನಿಸಿ ಹೋಮ ಹವನಾದಿಗಳನ್ನು ತಾವು ಸ್ಥಾನ ಬದಲಾವಣೆಯನ್ನು ಮಾಡ್ಕೊಂಡು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋಗಳ ನೋಟಿಫಿಕೇಷನ್ ಲಭ್ಯ ಆಗುತ್ತೆ. ತಕ್ಷಣದಲ್ಲಿ ವಿಡಿಯೋಗಳನ್ನು ವೀಕ್ಷಿಸಿ ಹೊಸ ಹೊಸ ಜ್ಞಾನ ವಿಷಯ ತಿಳಿಯಬಹುದು ಅಂತ ಹೇಳ್ತಾ, ಯಾರಿಗಾದರೂ ಸಮಸ್ಯೆಗಳಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳಾಗಿರ್ಬೋದು, ತಂತ್ರ ಮಂತ್ರ ಯಂತ್ರದ ಸಮಸ್ಯೆಗಳಾಗಿರ್ಬೋದು, ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಾ ಇಲ್ಲ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಂಥ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಾಕ್ಕೊಳ್ಳೋದು, ಮನೆಗೆ ಹಾಕ್ಕೊಳ್ಳೋದು ಅಥವಾ ವಾಹನಗಳಿಗೂ ಕೂಡ ಹಾಕ್ಕೊಂಡು ಸಮಸ್ಯೆಗಳ ನಿವಾರಣೆ ಮಾಡ್ಕೋಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ತೊಡಕುಗಳಾಗಿದ್ದರೆ, ಹಾಗೆಯೇ ಯಂತ್ರ ಮಂತ್ರ ತಂತ್ರ ಮಾಡಿ ಬಾಧೆಗಳನ್ನು ಮಾಡಿದರೆ, ಅಂದರೆ ವ್ಯವಹಾರಗಳ ಆಗದಂತೆ ಮಾಡಿದರೆ, ಕೃಷಿ ಆಗಿರ್ಬೋದು, ಯಾವುದೇ ಅನ್ಯ ವ್ಯವಹಾರ ಬಿಸ್ನೆಸ್ ಆಗಿರ್ಬೋದು, ಸಮಸ್ಯೆಗಳನ್ನು ಉಂಟು ಮಾಡಿದರೆ ಸಂಕಲ್ಪ ಮಾಡಿ, ಆ ಸಮಸ್ಯೆ ನಿವಾರಣೆಗೆ ಸಂಕಲ್ಪ ಮಾಡಿ ಈ ಧೂಪದ ಪೌಡರ್ ಬಳಸಿ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಅದೇ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು, ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಏನು ನಿಮಗೆ ಸಮಸ್ಯೆ ಇರುತ್ತೆ ಅದ್ರ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಬೋದು, ಅದರ ಪರಿಶೀಲನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸ ಮುದ್ರೆಯಿಂದ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಇನ್ನಿತರ ಸಮಸ್ಯೆಗಳು, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್ ಆಗಿರೋದು, ಕ್ರಿಮಿನಲ್ ಆಗಿರೋದು ಇತ್ಯಾದಿ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ತಾವು ವೀಕ್ಷಿಸಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.